ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರಿ. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರಿ. ಅಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಅಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು. ಸಂಸ್ಕಾರ ಕಮಚೀಲಿ ಹೊಡೆಯಲಿಬೇಕು, ಸಂಸ್ಕಾರ ಕಮಚೀಲಿ ಹೊಡೆಯಲಿಬೇಕು. ಹಚ್ಚುತ್ತ ಮೆಚ್ಚುವಂತೆ ಮೈ ತಿಕ್ಕಬೇಕು. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರಿ. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರಿ. ಪಾಂಡವರ ಮನಿ ಒಳಗ ಪಾಗದಾಗಿತ್ತು, ಪಾಗದ ಗೂಟವ ಜಾಡಿಸಿ ಕಿತ್ತು. ಪಾಂಡವರ ಮನಿಯೊಳಗ ಪಾಗದಾಗಿತ್ತು, ಪಾಗದ ಗೂಟವ ಜಾಡಿಸಿ ಕಿತ್ತು. ಹೋಗುವಾಗ ಶಿಶುನಾಳ ಕೋಡಾಡಿ ಬಂತು, ಹೋಗುವಾಗ ಶಿಶುನಾಳ ಕೋಡಾಡಿ ಬಂತು. ಗೋವಿಂದ ಗುರುವೇ ತಾನಾಗಿತ್ತು. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರಿ. ಎಂತ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರಿ. ಧನ್ಯವಾದ.